hi, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ಇವತ್ತು ಕೂಡ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಡೈಲಿ ಡಿಸೈನ್ಗಳೇ ತೋರಿಸ್ತಾ ಇದ್ದೀನಿ. ಸೊ ಡೈಲಿ ಇನ್ಮೇಲಿಂದ ಏನೋ ಅಂತಂದರೆ ವ್ಲಾಗ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂತಂದರೆ ಬರೀ ಡಿಸೈನ್ಗಳೇ ತೋರಿಸ್ತೀನಿ, ಅದ್ರ ಪ್ರೈಸ್ಗಳೇ ಹೇಳ್ತೀನಿ, ಬಟ್ ಅದ್ರ ಹಿಂದೆ ನಾವೇನು ಮಾಡ್ತೀವಿ ಅದು ಕೂಡ ನಿಮಗೆ ತೋರಿಸೋಣ ಅಂತ ಅಷ್ಟೇ. ಸೊ ಇವತ್ತು ನಾನು ಮೇಲ್ಗಡೆ ಮಲಗಿರಲಿಲ್ಲ, ನವೀನವರೊಬ್ಬರನ್ನೇ ಮಲಗಿದ್ರು. ಒಂದು ವರ್ಕ್ ಕಂಪ್ಲೀಟ್ ಮಾಡಿ ಮುಗಿಸ್ತೀನಿ ಅಂತ ಹೇಳಿಬಿಟ್ಟು. ಸೊ ನಾನು ಕೆಳಗಡೆ ಮಲಗಿದ್ದೆ, ಯಾಕೆಂದರೆ ಚಿನ್ನಿಮಾ ಫುಲ್ ಹಠ ಮಾಡ್ತಾಯಿದ್ಲು. ಅದಕ್ಕೋಸ್ಕರ ನನಗೂ ಕೂಡ ಹಿಂದಿನ ದಿನ ನೈಟ್ ನಿದ್ದೆ ಇರಲಿಲ್ಲ, 3 ಗಂಟೆವರೆಗೂ ವರ್ಕ್ ಮಾಡಿದ್ವಿ. ಸೊ ಅದಕ್ಕೋಸ್ಕರ ನಾನು ಇಲ್ಲೇ ಕೆಳಗಡೆನೇ ಮನೆಯಲ್ಲೇ ಮಲಗಿದ್ದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಎದ್ದಿದ್ದಾಯಿತು, 7:30 ಆಯಿತು ಎದ್ದೇಳೋ ಅಷ್ಟರೊಳಗಡೆ. ಸೊ ಫಸ್ಟೇ ಎದ್ಬಿಟ್ಟು ನಾನು ಏನು ಗುಡಿಸ್ಲಿಲ್ಲ, ಯಾಕೆ ಅಂತಂದರೆ ಎದ್ದಿದ್ದೇ ಲೇಟಾಗೆ. ನಾನು ಟಿಫನ್ ಮಾಡಿ ಅವ್ರ ಮೇಲ್ಗಡೆ ಟೀ ಕೊಟ್ಟು ಬಂದು ಬರೋಷ್ಟ್ರೊಳಗಡೆ, ಅವ್ರು ಡ್ಯೂಟಿ ಹೋಗೋಷ್ಟ್ರೊಳಗಡೆ ಲೇಟಾಗಿಬಿಡುತ್ತೆ ಅಂತ ಹೇಳಿಬಿಟ್ಟು ನಾನು ಫಸ್ಟ್ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅಡುಗೆ ಮನೆ ಲೈಟಾಗೆ ಎಷ್ಟು ಬೇಕೋ ಅಷ್ಟನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು, ಆ ಪಕ್ಕದ ಮನೆ ಆಂಟಿ ಜೊತೆ ನನಗೆ ಟೈಮ್ ಪಾಸ್ ಆಗಬೇಕಲ್ಲ, ಮತ್ತು ಕೆಲಸ ಮಾಡ್ಕೊಳ್ತಾ ಬರೀ ಕೆಲಸನೇ ಮಾಡ್ಕೊಂಡಿರೋಕ್ಕಾಗಲ್ಲ. ಸೊ ಯಾವಾಗಲೂ ಮೇಲ್ಗಡೆ ಇರ್ತೀವಿ, ಇಲ್ಲ ಕೆಲಸ ಮಾಡ್ತಾ ಇರ್ತೀವಿ. ಸೊ ನಾವು ಯಾರ ಜೊತೆ ಮಾತಾಡೋದು? ಸೊ ಸ್ವಲ್ಪ ಅವರು ಪಕ್ಕದ ಮನೆ ಆಂಟಿ ಮಗಳು ಬೃಂದ ಅಂತ, ಸೊ ಅವಳನ್ನ ಸ್ಕೂಲಿಗೆ ಬಿಟ್ಬಿಡೋಕ್ಕೆ ಅವಳನ್ನ ರೆಡಿ ಮಾಡ್ತಾಯಿದ್ರು. ಸೊ ಅವ್ರ ಜೊತೆ ಮಾತಾಡ್ಕೊಳ್ತಾ ನನ್ನ ಕೆಲಸನೂ ಕೂಡ ಮುಗಿಸ್ಕೊಂಡೆ. ಸೊ ಚಿನ್ನಿಮಾ ನೋಡ್ಬೋದು ಯಾವ ಥರ ಆಟ ಆಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಸೊ ಅವಳು ಯಾವಾಗಲೂ ಇದೇ ಥರನೇ ಸ್ವಲ್ಪ ಹೊತ್ತು ಫೋನ್ ಕೊಟ್ಟರೆ ನನ್ನ ಕೆಲಸ ಮುಗಿಯೋವರೆಗೂ ಸ್ವಲ್ಪ ನಾನು ಫ್ರೀಯಾಗಿ ಕೆಲಸ ಮಾಡ್ಕೊಳ್ಬೋದು.
ಎಲ್ಲ ಎಲ್ಲನೂ ಗುಡಿಸ್ಬಿಟ್ಟು ನೀಟ್ ಮಾಡಿದ್ದೀನಿ. ನಾಳೆ ಮತ್ತೆ ಬೆಳಗ್ಗೆ ಬಂದರೆ ಇದೇ ಥರ ಆಗಿರುತ್ತೆ. ಈಗ ಮೇಲ್ಗಡೆ ಹೋಗ್ಬಿಟ್ಟು ಆ ರೂಮ್ನ ಸ್ವಲ್ಪ ಕ್ಲೀನ್ ಮಾಡಿ ಕೆಲಸ ಸ್ಟಾರ್ಟ್ ಮಾಡಬೇಕು. ಅದು ಕ್ಲೀನ್ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಅಂತೂ ಕೆಲಸ ಸ್ಟಾರ್ಟ್ ಆಗಿರುತ್ತೆ. ಈಗ ಕೆಳಗಡೆ ಬಂದು ಸ್ವಲ್ಪ ಇಲ್ಲೆಲ್ಲ ನೀಟಾಗಿ ಅಡುಗೆ ಎಲ್ಲ ಮಾಡಿಬಿಟ್ಟು ಅವರಿಗೆ ಸ್ವಲ್ಪ ನೀಟಾಗಿ ಒರೆಸ್ಬಿಟ್ಟು ಈಗ ಮೇಲ್ಗಡೆ ಹೋಗಬೇಕು. ಸೊ ಬನ್ನಿ, ಮೇಲ್ಗಡೆ ಕೂಡ ಕರ್ಕೊಂಡು ಹೋಗ್ತೀನಿ, ನಿಮಗೆ ಯಾವ ಥರ ಇದೆ ಅಂತ ರೂಮ್ ಸಿಚುವೇಶನ್ ತೋರಿಸ್ತೀನಿ ನಿಮಗೆ. ಸೊ ಬನ್ನಿ ಹೋಗೋಣ.
ಈಗ ನಾನು ಮೇಲ್ಗಡೆ ಹೋದರೆ ಮತ್ತೆ ನಾನು ಕೆಳಗಡೆ ಬರೋಲ್ಲ. ಅವಳಿಗೆ ಸ್ವಲ್ಪ ಊಟ ಏನು ಬೇಕು, ನನಗೇನು ಬೇಕು ಅದನ್ನೆಲ್ಲ ನಾನು ಮೇಲ್ಗಡೆನೇ ತೊಗೊಂಡೋಗಿರ್ತೀನಿ. ಸೊ ಮತ್ತೆ ಕೆಳಗಡೆ ಬರಲ್ಲ, ಅದಕ್ಕೋಸ್ಕರ ಸ್ವಲ್ಪ ತಲೆ ಎಲ್ಲ ನೀಟಾಗಿ ಬಾಚ್ಕೊಂಡು ಮೇಲ್ಗಡೆ ಹೋಗ್ತೀನಿ. ಯಾಕಂದರೆ ಮತ್ತೆ ಕೆಳಗಡೆ ಬರಬೇಕಂದ್ರೆ ಮತ್ತೆ 4 ಫ್ಲೋರಿಂದ ಕೆಳಗಡೆ ಇಳಿಬೇಕು. ಸೊ ನಮಗೆ ಇನ್ನು ಎಕ್ಸ್ಟ್ರಾ ಕೆಲಸ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರನೇ ನಾವು ಇಲ್ಲಿಂದ ಹೋಗ್ತಾನೆ ನನಗೆ ಏನೇನು ಬೇಕು, ನಾನು ಅವಳಿಗೇನು ಬೇಕು, ಹಾಲಾಗಲಿ ಏನಾದರೂ ತಿನ್ನೋಕೆ ಏನಾದರೂ ಊಟ ಆಗಲಿ ನಾನು ಬಾಕ್ಸ್ಗೆ ಹಾಕ್ಕೊಂಡು ಮೇಲ್ಗಡೆನೇ ಹೋಗ್ಬಿಡ್ತೀನಿ. ಯಾಕೆಂದರೆ ಪದೇ ಪದೇ ಕೆಳಗಡೆ ಇಳಿದು ಬರೋಕ್ಕಾಗಲ್ಲ. ಈವನ್ ಯಾರಾದರೂ ಕಸ್ಟಮರ್ ಬಂದರೆ ಮಾತ್ರನೇ ನಾನು ಕೆಳಗಡೆ ಬರ್ತೀನಿ. ಸೊ ಹೇರ್ ಫಾಲ್ ತುಂಬಾ ಆಗ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ.
ಇವಾಗ ನೋಡಿ ಇವಾಗ.
ಇದು ಬಂದು ನೀ ಇವತ್ತು ವೀಡಿಯೋ ಮಾಡ್ತೀನಿ ಅಂದರೆ ತಿರುಗಿ ದಿನ ನೈಟ್, ನಾನು ಹಿಂದಿನ ದಿನ ನೈಟ್ ವೀಡಿಯೋ ಮಾಡ್ಕೊಂಡಿದ್ದು. ಚಿನ್ನಮ್ಮಗೆ ಏನೇ ಅಂತಂದರೆ ಒಂದು ಮೊಟ್ಟೆ ತೊಗೊಳ್ತೀನಿ ಒಂದು ಪೀಸ್ ಅಂತ ಅಂದೆ ಅಷ್ಟೇನೆ. ಬಟ್ ಅವಳು ಎಷ್ಟು ರಾದ್ಧಾಂತ ಮಾಡ್ತಿದ್ದಾಳೆ ನೋಡಿ.
ಒಂದೇ ಒಂದು.
ಅವ ತಿನ್ನವ ತಾಯಿ, ನೀನೆ ತಿನ್ನು. ನನಗೆ ಬೇಡ, ಹೋಗು. ಬೇಡ ನನಗೆ, ಬೇಡ.
ತಿನ್ನು. ಹ್ಞೂ ಹ್ಞೂ.
ಮಧ್ಯಾಹ್ನ ಬರೋಕ್ಕಾಗಲ್ಲ, ನಿನ್ ಜರಕ್ಕೆ ಬಂದು ಸೌಂಡ್ ಬರ್ತೈತೆ.
ಮತ್ತು ಮೇಲ್ಗಡೆ ಬಂದಾಗ ಆಲ್ಮೋಸ್ಟು ನವೀನು ಡ್ಯೂಟಿ ಹೋಗೋಷ್ಟ್ರೊಳಗಡೆ ಎಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಹೋಗಿದ್ರು ರೂಮ್ನ. ಏನು ಅಷ್ಟೊಂದು ಕಸ ಏನೂ ಇರಲಿಲ್ಲ. ಬಂದಮೇಲೆ ನನ್ನ ಮಕ್ಕಳು ಮಾಡಿರೋಂಥರ ಅವತಾರ ಮಾತ್ರ ಇತ್ತು ಅಷ್ಟೇ. ಆ ಮೇಲ್ಗಡೆಯಿಂದ ಪಾಪು ಪಾಪು ಅಂತ ಗೊಂಬೆಗಳನ್ನ ಎಲ್ಲನೂ ಎತ್ಕೊಂಬರ್ತಾಳೆ. ಹೋಗೋಷ್ಟ್ರೊಳಗಡೆ ಬ್ಯಾಕ್ ಸೈಡು ಅವರು ಡ್ಯೂಟಿ ಹೋಗೋ ಅಷ್ಟರಲ್ಲಿ ಬ್ಯಾಕ್ ಸೈಡ್ ಕಂಪ್ಲೀಟ್ ಮಾಡಿ ಹೋಗಿದ್ರು ಪಾಪ. ನಾನು ಬಂದುಬಿಟ್ಟು ಫ್ರಂಟು ಮತ್ತು ಸ್ಲೀವ್ಸ್ ಆಗಿ ಕಂಪ್ಲೀಟ್ ಮಾಡಿದೆ. ಕೆಲಸ ಮುಗಿಸಿ ನಾನು ಅಂಗಡಿಗೆ ಹೋಗಿ ಸ್ವಲ್ಪ ಮೆಟೀರಿಯಲ್ ಬೇಕಿತ್ತು ನನಗೆ, ಅದನ್ನು ತೊಗೊಂಡು ಬರೋ ಅಷ್ಟರೊಳಗಡೆ 10:30 ಆಗಿತ್ತು, 10:45. ನಾನು ಬಂದು ವರ್ಕ್ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಒಂದಷ್ಟು ಸೀರೆಗಳು ಇವತ್ತು 7 ಸೀರೆ ಫಾಲ್ ಹಾಕಿ ಜಿಗ್ಜಾಗ್ ಮಾಡಿ ಕೊಡಬೇಕಿತ್ತು. ನೆಕ್ಸ್ಟ್ ನಾನು ಫಾಲ್ ಮಾತ್ರ ಹಾಕ್ತೆ ಅಷ್ಟೇ, ಯಾಕಂದರೆ ಜಿಗ್ಜಾಗ್ ಮಷಿನ್ ಸೆಟ್ ಮಾಡ್ಕೊಳಕ್ಕಾಗಲ್ಲ ನನಗೆ. ಯಾಕಂದರೆ ನಾನು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋಕ್ಕಂತಲೇ ಸಪ್ರೇಟಾಗಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಇಲ್ಲಿ ನನ್ನ ಮಗಳು ನೋಡ್ಬೋದು ಎಷ್ಟು ಆಟ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ಅದೇ ಟೈಮ್ಗೆ ಕರೆಂಟು ಕೂಡ ಹೋಯ್ತು. ಹೋಯ್ತು ಹೋಯ್ತು ಅಂದರೆ 1 ಅವರ್ ಮೇಲೇ ಕರೆಂಟು ಹೋಯ್ತು. ಆ ಕೆಲಸ ಏನಂದರೆ ಬರೀ ನೈಟ್ ಮಾಡೋದೇ ಆಗಿಬಿಟ್ಟಿದೆ. ಡೇ ಟೈಮಲ್ಲಿ ಕರೆಕ್ಟಾಗಿ ಕರೆಂಟೇ ಇರೋದಿಲ್ಲ. ಹೋದರೆ ಅರ್ಧ ಗಂಟೆ 1 ಅವರ್ ಗಟ್ಟಲೆ ಹೋಗ್ಬಿಡುತ್ತೆ. ಅದೇ ಬೇಜಾರು ನಮಗೆ. ಸೊ ಇವತ್ತಿನ ಕಮಿಟ್ಮೆಂಟು ಒಂದು ಬ್ಲೌಸ್, 2 ಬ್ಲೌಸ್ಗೆ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಿ ಒಂದು 6ರಿಂದ 7 ಬ್ಲೌಸ್ಗೆ ಸ್ಟೋನ್ ಚೈನು ಬಾಲ್ ಚೈನು ಹಾಕಿ ಫಿನಿಶ್ ಮಾಡಿ ಕೊಡಬೇಕು. ಇದೊಂದು ಬ್ಲೌಸು ಕೆಳಗಡೆ ಟೈಲರ್ ಶಾಪ್ ಇದೆ, ಒಂದು ಚಿಕ್ಕದ ಮನೇಲೇ ಮಾಡ್ತಾರೆ ನಮ್ಮ ಥರ ಅವರು ಕೂಡ. ಅವ್ರದ್ದೊಂದು ಬ್ಲೌಸ್ ಅವ್ರದ್ದು ಕೂಡ ಕೊಡಲೇಬೇಕು ಇವತ್ತು. ಬಟ್ ಈ ಕರೆಂಟ್ ನೋಡಿದ್ರೆ ಈ ಥರ ಆಡ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಮಳೆ ಇಲ್ಲ, ಗಾಳಿ ಇಲ್ಲ, ಎಂಥದ್ದು ಇಲ್ಲ, ಬಟ್ ಆದ್ರೂ ಕರೆಂಟ್ ಹೋಗ್ತಾ ಇದೆ. ಇದು ಮುಂಡ್ರುಗಿಗೆ ನಾನು ಕೊರಿಯರ್ ಮಾಡಬೇಕು, ಇದೊಂದು ಕೊರಿಯರ್ ಮಾಡಬೇಕು. ಮತ್ತು ಇನ್ನೊಂದು ಬಂದುಬಿಟ್ಟು ಗದಗಿಂದ ಗುಲ್ಬರ್ಗದಿಂದ ಕಳಿಸಿದ್ದಾರೆ. ಸೊ ಅವ್ರಿಗೂ ಕೂಡ ಕೊರಿಯರ್ ಮಾಡಬೇಕು. ಇದೆಲ್ಲ ಸಹ ಅವ್ರದ್ದೇ. ನಾನು ಈ ಥರ ಫಿಟ್ ಮಾಡಿ ಇಟ್ಟಿದ್ದೀನಿ, ಅದಿನ್ನೂ ಫಿನಿಶ್ ಮಾಡಿಲ್ಲ. ನೈಟ್ ಹಾಕಬೇಕಿತ್ತು, ಬಟ್ ಆಗಲಿಲ್ಲ. ಎಷ್ಟು ಅಂತ ಮಾಡೋಕ್ಕಾಗುತ್ತೆ ಕೆಲಸನ, ಬಟ್ ನಮ್ಮ ಬಾಡಿ ಎಷ್ಟು ಸಪೋರ್ಟ್ ಮಾಡುತ್ತೋ ಅಷ್ಟಂತೂ ನಾನು ಕೆಲಸ ಮಾಡೇ ಮಾಡ್ತೀನಿ. ಫೈನಲಿ ಇಷ್ಟ ಆಗಿದೆ. ಇವತ್ತಿನ ಡೇ ಹೇಗೋಗುತ್ತೆ, ಯಾವ ಥರ ಇರುತ್ತೆ ಎಲ್ಲನೂ ಕೂಡ ತೋರಿಸ್ತೀನಿ ನಿಮಗೆ. ಇವತ್ತು ಫುಲ್ ಡೇ ಕೆಲಸ ಇದೆ, ಯಾವ್ದು ಮಾಡ್ತೀನಿ ಯಾವ್ದು ಬಿಡ್ತೀನಿ ಒಂದು ಗೊತ್ತಿಲ್ಲ ನನಗೆ. ಇನ್ನೂ ಒಂದು ಸ್ಯಾರಿ ಕುಚ್ಚು ಬೇರೆ ಕಟ್ಟಬೇಕು, ಅಲ್ಲಿ ಕವರ್ ಕೆಳಗಡೆ ಎಲ್ಲೋ ಸ್ಯಾರಿ ಇದೆಯಾ.
ಈ ಡಿಸೈನ್ ಬಂದು ಇವತ್ತು ಡೆಲಿವರಿ ಕೊಡಲೇಬೇಕು. ಇದು ವರ್ಕ್ ಹಾಕ್ಬಿಟ್ಟು ತುಂಬಾ ದಿನ ಆಯಿತು, ಬಟ್ ಅವರು ಅಮೌಂಟೆಲ್ಲ ಪೇ ಮಾಡಿ ಹೋಗಿದ್ದಾರೆ, ಬಟ್ ನಾನು ಕೊಟ್ಟಿರಲಿಲ್ಲ ಅಷ್ಟೇ. ಇವತ್ತು ಕಾಲ್ ಮಾಡಿ ಇವತ್ತು ಕೊಡಿ ಅಂತ ಹೇಳಿದ್ರು, ಅದಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ. ಬಾಲ್ ಚೈನ್ ಮಾತ್ರ ಇದು ಚಿಕ್ಕದಾಗಿ, ಎಷ್ಟು ಚಿಕ್ಕದಾಗಿ ಬಂದಿದೆ ಡಿಸೈನ್ ಗೊತ್ತಾಗ್ತಾ ಇದೆಯಾ ನಿಮಗೆ? ಇಷ್ಟು ಚಿಕ್ಕದಾಗಿ ಬಂದಿದೆ ಡಿಸೈನ್. ಇದು ತುಂಬಾ ದೊಡ್ಡ
ದಪ್ಪ ಇರೋರ್ಗೂ ಹಾಕ್ಬೋದು, ಅಷ್ಟು ದೊಡ್ಡ ಸೈಜ್ ಇದೆ. ಇದು ಸ್ವಲ್ಪ ಚಿಕ್ಕದು ಮಾಡಿ ಹಾಕಿರೋದ್ರಿಂದ ಸೈಜು ಚಿಕ್ಕದು ಕಾಣಿಸ್ತಾ ಇದೆ ಅಷ್ಟೇನೆ. ಸೊ ನೋಡ್ತಾ ಇರ್ಬೋದು ಡಿಸೈನ್ ಯಾವ ಥರ ಇದೆ ಅಂದರೆ. ಇಲ್ಲಿ ಬಾಲ್ ಚೈನ್ ಮಾತ್ರ ಆ್ಯಡ್ ಮಾಡಿದ್ದೀನಿ ಅಷ್ಟೇನೆ, ಇನ್ನೇನೂ ಆ್ಯಡ್ ಮಾಡಿಲ್ಲ ನಾನು. ಇದು ಬಂದುಬಿಟ್ಟು ಫ್ರಂಟ್ ಕೂಡ ಸೇಮ್ ಇದೆ. ಸ್ಲೀವ್ಸ್ಗೆ ಬಂದ್ಬಿಟ್ಟು ನಾನು ಈ ಥರ ಬುಟ್ಟನ ಹಾಕಿದ್ದೀನಿ ಅಷ್ಟೇನೆ. ಈ ಥರ ಸ್ಲೀವ್ಸ್ಗೆ ಈ ಥರ ಪಿಕಾಕ್ ಬುಟ್ಟ ಹಾಕಿದ್ದೀನಿ. ಯಾಕೆ ಪಿಕಾಕ್ ಥೀಮಲ್ಲಿ ಹಾಕಿದ್ದೀನಿ ಅಂದರೆ ಆಲ್ಮೋಸ್ಟ್ ಇದು ಇದು ಸಿಮಿಲರ್ ಕಾಣಿಸುತ್ತೆ. ಅಂದರೆ ಇದು ಕೂಡ ಪಿಕಾಕ್ ಇದೆ, ಅದಕ್ಕೆ ಅದ್ರದ್ದು ಸ್ಲೀವ್ಸ್ಗೆ ಲಾಂಗ್ ಸ್ಲೀವ್ಸ್ ಅಲ್ವಾ, ಸೊ ಈ ಥರ ಬುಟ್ಟ ಹಾಕಿದ್ದೀನಿ ಪಿಕಾಕ್ದು. ಇದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಡಿಸೈನು. ಸೊ ಈ ಡಿಸೈನ್ಗೆ ನಾನು ಅಷ್ಟೇ ಸ್ಟೋನ್ ಏನೂ ಹಾಕಿಲ್ಲ, ಸ್ಲೀವ್ಸ್ ಎಷ್ಟು ಸ್ಲೀವ್ಸ್ಗೆ ಸ್ಟೋನ್ ಮಾತ್ರ ಹಾಕಿದ್ದೀನಿ ಅಷ್ಟೇ ನಾನು. ಮತ್ತು ಇಲ್ಲಿ ಬಾಲ್ ಚೈನ್ ಹಾಕಿದ್ದೀನಿ ಅಷ್ಟೇನೆ. ಸೊ ಇನ್ನೊಂದು ಡಿಸೈನ್ ಬಂದು.
Hi, welcome back. Current ಹೋಗಿದೆ, ಅದಕ್ಕೆ ಡೈರೆಕ್ಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ 2 ಅವರ್ ಮೇಲೆ, 1.5 ಗಂಟೆ ಮಿನಿಮಮ್ 2 ಅವರ್ ಕರೆಂಟ್ ಹೋಗಿದೆ. ಯಾಕೆ ಅಂತ ಗೊತ್ತಿಲ್ಲ, ಇನ್ನೂ ಸಹ ಬಂದಿಲ್ಲ. ಮಷಿನ್ಗಳನ್ನೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಇನ್ನೊಂದು ಏನಪ್ಪ ಅಂತಂದರೆ ಕಮೆಂಟ್ ಹಾಕಿದ್ರಿ, ಮಷಿನ್ಗೆ ಜರಿ ಥ್ರೆಡ್ ಯೂಸ್ ಮಾಡ್ತೀರಾ ಅಂತ ಹೇಳಿಬಿಟ್ಟು. ನಾನು ಹೇಳ್ತೀನಿ, ಜರಿ ಥ್ರೆಡ್ ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ ಕಂಪಲ್ಸರಿ ಸರ್ವಿಸ್ ಮಾಡಿಸ್ಲೇಬೇಕಾಗುತ್ತೆ ಮಂತ್ಲಿ ಒನ್ ಟೈಮು, ಇಲ್ಲಾಂದರೆ ಹೆವಿ ಪ್ರಾಬ್ಲಮ್ ಆಗುತ್ತೆ. ನೀವು ನಮ್ಮ ಪರವಾಗಿಲ್ಲ, ನಾವು ಸರ್ವಿಸ್ ಮಾಡಿಸ್ತೀವಿ ಅನ್ನೋಂಗಿದ್ರೆ ನೀವು ಆರಾಮಾಗಿ ಜರಿ ಥ್ರೆಡ್ನ ಯೂಸ್ ಮಾಡ್ಕೊಬೋದು. ಅಂದರೆ ಆ ಮಷಿನ್ಗೆ ಯೂಸ್ ಆಗೋಕ್ಕೆ ಪರ್ಪಸ್ಸಾಗಿ ಅವರೇ ಒಂದು ಜರಿ ಥ್ರೆಡ್ನ ಸೇಲ್ ಮಾಡ್ತಾ ಇದ್ದಾರೆ. ನೀವೇನು ಮಷಿನ್ ತೊಗೊಂಡಿರ್ತೀರಲ್ಲ ಉಷಾ ಜನೋಮಿ 550E, so ಆ ಥರ ಇದ್ದರೆ ಮಾತ್ರ ನೀವು ಜರಿ ಥ್ರೆಡ್ನ ಯೂಸ್ ಮಾಡಿ. ನಮಗೇನು ಅಷ್ಟೊಂದು ಗೊತ್ತಿಲ್ಲ, ನಮಗೆ ಸರ್ವಿಸ್ ಕರೆಕ್ಟಾಗಿ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಯಾವುದೇ ಕಾರಣಕ್ಕೂ ಜರಿ ಥ್ರೆಡ್ನ ಯೂಸ್ ಮಾಡೋದಕ್ಕೆ ಹೋಗಬೇಡಿ ಅಷ್ಟೇನೆ. ಇವಾಗ ಯೂಸ್ ಮಾಡಬೇಕಾ ಬೇಡವಾ ಅಷ್ಟಕ್ಕೆ ಆನ್ಸರ್ ಬೇಕು ಅಂದರೆ ಯೂಸ್ ಮಾಡ್ಬೋದು, ಅದು ನಿಮ್ಮ ಓನ್ ರಿಸ್ಕಲ್ಲಿ ಅಷ್ಟೇನೆ. ಇಲ್ಲ ನಮ್ಗೆ ಸರ್ವಿಸ್ ಚೆನ್ನಾಗಿದೆ, ಹತ್ತಿರದಲ್ಲಿದೆ ಅಂತಂದರೆ ನೀವು ಆರಾಮಾಗಿ ಜರಿ ಥ್ರೆಡ್ನ ಯೂಸ್ ಮಾಡ್ಕೊಬೋದು ಅಷ್ಟೇನೆ. ಮಷಿನ್ದು ಇನ್ನೂ ಎಂಥದ್ದು ಇಲ್ಲ. ಇನ್ಮೇಲಿಂದ ಡೈಲಿ ಟ್ಯುಟೋರಿಯಲ್ ಮಾಡೋಣ ಅಂತ ಅಂದ್ಕೊಂಡಿದ್ರೆ ಮಷಿನ್ದು ಡೆಮೋಯಿಂದ ಹಿಡಿದು ಪ್ರತಿಯೊಂದನ್ನು ಸಹ ವಿಡಿಯೋ ಮಾಡೋಣ ಅಂತ ಇದ್ದೀನಿ. ಸೊ ನೋಡೋಣ ಯಾವ ಥರ ಆಗುತ್ತೋ ಗೊತ್ತಿಲ್ಲ. ರೆಗ್ಯುಲರಾಗಿ ವಿಡಿಯೋ ಅಂತೂ ಹಾಕೋದಕ್ಕಾಗ್ತಾ ಇಲ್ಲ. ಸೊ ಇನ್ಮೇಲಿಂದ ಸ್ವಲ್ಪ ಒಂದು 100ರಲ್ಲಿ ಒಂದು 20% ಅಷ್ಟು ವರ್ಕ್ ಕಮ್ಮಿ ಆಗಿದೆ. ಸೊ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ, ಬಟ್ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋ ಅಷ್ಟು ಟೈಮು ನನಗಿಲ್ಲ. ಸೊ ಅದಕ್ಕೋಸ್ಕರ ಇದು ಬಂದ್ಬಿಟ್ಟು ಇದು ಆನೆಕಲ್ನವ್ರದ್ದು ಇದು ಬ್ಲೌಸು. ಒಬ್ಬರು ಬಂದಿದ್ದರು ಆನೆಕಲ್ಲಿಂದ, ಯಾಕಂದರೆ ಅವರು 15 ಡೇಸ್ ಮೇಲೆ ಆಯ್ತು ಬಂದು ಬ್ಲೌಸ್ ಕೊಟ್ಟು ಹೋಗ್ಬಿಟ್ಟು ಮಷಿನ್ ವರ್ಕ್ಗೆ ಅಂತ ಹೇಳಿದರು ಅವರು ಡಿಸೈನು. ನಾವು ಮಷಿನ್ ವರ್ಕಿಗೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಡಿಸೈನ್ ಕೂಡ ರೆಡಿ ಮಾಡಿ ಇಟ್ಟಿದ್ವಿ. ನಾನು ಸ್ಕ್ರೀನಲ್ಲಿ ಇಲ್ಲಿ ಹಾಕ್ತೀನಿ ಯಾವ ಥರ ಡಿಸೈನ್ ಸೆಲೆಕ್ಟ್ ಮಾಡಿದರು ಅಂತ. ಅದು ಸೆಲೆಕ್ಟ್ ಮಾಡಿರೋದಲ್ಲ, ನಾವು ಓನಾಗೆ ಮಾಡಿಸಿದ್ದು. ಅದು ಓನಾಗಿ ಏನಕ್ಕೆ ಮಾಡಿಸಿದ್ವಿ ಅಂತಂತಂದರೆ, ಇಲ್ಲಿದೆ ನೋಡಿ, ಇದು ಸ್ಯಾರಿ ಅವರು ರಾ ಸಿಲ್ಕ್ ಸ್ಯಾರಿ, ಮಿನಿಮಮ್ 10,000 ಅಂತ ಹೇಳಿದ್ರು ಅವರು. ಇನ್ನೂ ಜಾಸ್ತಿ ಇರ್ಬೋದೇನೋ ಗೊತ್ತಿಲ್ಲ. ಇದು ರಾ ಸಿಲ್ಕ್ ಅಂದರೆ ಬರೀ ಇದು ಒಂಥರ ಏನೋ ಎಕ್ಸ್ಟ್ರಾ ಕ್ಲಾತ್, ಇದು ಮೆಟೀರಿಯಲ್ ಏನೂ ಆ್ಯಡ್ ಮಾಡಿರಲ್ಲ ಇದರಲ್ಲಿ. ಇದು ಬಂದಿದೆಯಲ್ಲ, ಇದ್ರದ್ದು ಕಾಣಿಸ್ತಾ ಇದೆ ನಿಮಗೆ, ಒಂದು ಶಂಕು ಮತ್ತು ಒಂದು ಫ್ಲವರು, ಒಂದು ಶಂಕು ಫ್ಲವರ್ ಬಳ್ಳಿ ಥರ. ಈ ವರ್ಕಲ್ಲಿ ಅವರು ಡಿಸೈನು ರೆಡಿ ಮಾಡಿಸಿ ನನಗೆ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ನಾನು already same as it is ಇದರಲ್ಲಿ ಏನು ನೋಡ್ತಾ ಇದ್ದೀರಾ, ಏನೂ ಮಿಸ್ಟೇಕ್ ಇಲ್ಲ. ಈ ಫ್ಲವರ್ ಶೇಪು ಏನು ಸ್ವಲ್ಪ ವಕ್ರವಾಗಿದೆಯಲ್ಲ ಇದು ಫ್ಲವರ್ ಶೇಪು, ಅದು ಕೂಡ ಮಿಸ್ ಆಗಿಲ್ಲ. ಅಷ್ಟು ಚೆನ್ನಾಗಿ ರೆಡಿ ಮಾಡಿಸಿ ಇಟ್ಟಿದ್ವಿ ನಾವು. ಬಟ್ ಅವರು ಹ್ಯಾಂಡ್ ವರ್ಕ್ದು ಒಬ್ರದ್ದು ಡೆಲಿವರಿ ಕೊಡಬೇಕಿತ್ತು ನಾನು, ಅದೇನೋ ನಿಮ್ಗೆ ಇನ್ನೂ ಅದನ್ನು ಪೋಸ್ಟ್ ಕೂಡ ಮಾಡಿಲ್ಲ ನಾನು ವಿಡಿಯೋನ, ಕೊಡಬೇಕಿತ್ತು ನಾನು. ಅದನ್ನು ಏನು ಮಾಡಿದೆ, ಸ್ಟೇಟಸ್ಗೆ ಹಾಕ್ತೆ ನಾನು. ಸೊ ಅವ್ರು ಅದನ್ನು ನೀವು ಹ್ಯಾಂಡ್ ವರ್ಕು ಮಾಡ್ತೀರಾ ಗೊತ್ತಿರಲಿಲ್ಲ ಅಂತ ಹೇಳಿಬಿಟ್ಟು ಹ್ಯಾಂಡ್ ವರ್ಕ್ ಮಾಡಿಕೊಡಿ ಇದೇ ಮೆಥಡಲ್ಲಿ ಅಂತ ಹೇಳಿದ್ರು. ಅವರು ಒಂದಷ್ಟು ಸ್ಯಾಂಪಲ್ಸ್ ಫೋಟೋನ ಕಳಿಸಿ, ನಾನು ಕೂಡ ಕಳಿಸಿದೆ, ಅವರು ಕೂಡ ಕಳಿಸಿದ್ರು ನಮಗೆ ಸ್ಯಾಂಪಲ್ಸ್ ಫೋಟೋಸು. ಇದರಲ್ಲಿ ಈ ಮೆಥಡಲ್ಲಿ ನನಗೆ ಒಂದು ಶಂಕು ಒಂದು ಫ್ಲವರು ಬರೋ ಥರ ಹ್ಯಾಂಡ್ ವರ್ಕ್ ಮಾಡಿಕೊಡಿ ಅಂತ ಕೇಳಿದ್ರು. ಸೊ ಅದಕ್ಕೋಸ್ಕರ ಈ ಇದ್ರಲ್ಲಿ ಬಂದಿರೋ ಬ್ಲೌಸ್ ಮಷಿನ್ ವರ್ಕ್ ಬ್ಲೌಸ್ಗೆ ನಾನು ಹ್ಯಾಂಡ್ ವರ್ಕ್ ಮಾಡಿ ಇಟ್ಟು ಸ್ಟಿಚ್ ಮಾಡಿದೆ. ಸ್ಟಿಚ್ ಕೂಡ ಮುಗಿದು ನಿನ್ನೆನೇ ಬರ್ತೀನಿ ಅಂತ ಹೇಳಿದ್ರು, ಇನ್ನೂ ಬಂದಿಲ್ಲ. ಸೊ ಯಾವಾಗಾದರೂ ಬರಲಿ, ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೀನಲ್ಲ, ಆರಾಮಾಗಿ ನಾನು ಕೊಟ್ಬಿಡ್ತೀನಿ. ಈ ಸ್ಯಾರಿನಲ್ಲಿ ಈ ಮೆಥಡಲ್ಲಿ ವರ್ಕ್ ಮಾಡಿರೋವಂಥದ್ದು ತೋರಿಸ್ತೀನಿ ನಿಮಗೆ. ಈ ಬ್ಲೌಸು ಈ ಥರ ವರ್ಕ್, ಇದು ಈ ಶೇಪಲ್ಲೇ ಹೇಳಿದ್ರೆ ಮೆಜರ್ಮೆಂಟ್ ಬ್ಲೌಸು ಏನು ಕೊಟ್ಟಿದ್ದಾರಲ್ಲ ಸೇಮ್ ಇದೇ ಶೇಪಲ್ಲೇ ಬೇಕು ಅಂತ ಕೇಳಿದರು ನಮಗೆ ಅವರು. ಅಂದರೆ ಸೇಮ್ ಇದೇ ಸ್ಕ್ವಯರ್ ಶೇಪಲ್ಲಿ ನಮಗೆ ಬೇಕು. ಮತ್ತು ಫ್ರಂಟ್ ಕೂಡ ಸೇಮು, ಇದೇನು ಕರು ಬರುತ್ತಲ್ಲ ಸ್ಟಾರ್ ಶೇಪಲ್ಲಿ ಇದೇ ಥರ ಬೇಕು ಅಂತ ಹೇಳಿದ್ರು ಅವರು. ಸೊ ನಾವು ಅದೇ ಥರನೇ ಇದು ಆ ಮೆಥಡಲ್ಲಿ ಮಷಿನ್ ವರ್ಕ್ ಹಾಕಿದರೆ ನನಗೆ ತುಂಬಾ ಚೆನ್ನಾಗಿರ್ತಾ ಇತ್ತು ಅಂತ ಅನ್ನಿಸ್ತು. ನಾನು ಡಿಸೈನ್ ಮಾಡಿಸಿದ್ದೀನಿ ಅಂತ ಅಲ್ಲ, ಬೇಕಿದ್ರೆ ನೀವು ನಾನು ಇಲ್ಲಿ ಹಾಕಿರೋ ಡಿಸೈನು ನಿಮಗೆ ಏನಾದರೂ ಬೇಕು ಅಂತಂದರೆ 550 ಈ ಮಷಿನ್ ಇರೋರು ಬೇಕು ಅಂತಂದರೆ ನಿಮಗೆ ನಾನು ಕೊಡ್ತೀನಿ. ಅದು 100 ರುಪೀಸ್ ಕಾಸ್ಟ್ ಆಗುತ್ತೆ ಡಿಸೈನ್ಗೆ. ಬೇಕು ಅಂದರೆ ತೊಗೊಂಡು ನಿಮಗೆ ನಿಮ್ಮ ಕಸ್ಟಮರ್ಗೆ ನೀವು ಹಾಕ್ಕೋಬೋದು. 100 ರುಪಿಗೆ ಆ ಡಿಸೈನ್ನ ಸೇಲ್ ಮಾಡ್ತಾಯಿದ್ದೀನಿ. ಬೇಕು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಅಂದರೆ ಡಿಸೈನ್ ಹಾಕಿರೋ ಬ್ಲೌಸ್ ಸೇಲ್ ಮಾಡ್ತಾಯಿಲ್ಲ, ಡಿಸೈನ್ ಫೈಲ್ ಮಾತ್ರ ಸೇಲ್ ಮಾಡ್ತಾ ಇರೋದು. ಮಷಿನ್ ಇರೋರಿಗೆ ತುಂಬಾ ಯೂಸ್ ಆಗುತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇನೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಈ ಡಿಸೈನು ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಅವರು ಇದು ಫಸ್ಟ್ ಕಸ್ಟಮರು ಬಂದಿರೋದು ನನಗೆ ಹೇಳಬೇಕು ಅಂತಂದರೆ. ಮತ್ತು ಅವ್ರದ್ದು ಬ್ಲೌಸ್ ಇರೋದು ಪ್ರಿನ್ಸ್ ಕಟ್ಟು, ಮತ್ತು ಅವರೇ ಕಟ್ಟಿಂಗ್ನ ಕೊಟ್ಟಿದ್ದರು. ಬಟ್ ನನಗೇನು ಅಂತಂದರೆ ಅವ್ರ ಕಟ್ಟಿಂಗು ನನಗೆ ಸೆಟ್ ಆಗಲ್ಲ. ಸೊ ನಮ್ದು ಏನಿದೆ ಕಟ್ಟಿಂಗು ಅದನ್ನು ಹಾಕ್ಬಿಟ್ಟು ನಾನು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ನಾರ್ಮಲ್ ಬ್ಲೌಸ್ ಥರನೇ ಸ್ಟಿಚ್ ಮಾಡಿದ್ದೀನಿ, ಪ್ರಿನ್ಸ್ ಕಟ್ ಏನೂ ಹಾಕಿಲ್ಲ. ಇದು ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನು. ಸೊ ನಾನು ಹತ್ರದಿಂದನೇ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಸ್ವಲ್ಪ ಥ್ರೆಡ್ ಯೂಸ್ ಮಾಡಿ ಅಂತ ಹೇಳಿದ್ರು, ನಾನು ಫಿಲ್ಲಿಂಗಿಗೋಸ್ಕರ ಥ್ರೆಡ್ನ ಯೂಸ್ ಮಾಡಿ, ಶಂಕು ಏನು ಬಂದಿದೆ ಫಿಲ್ಲಿಂಗಿಗೆ ಥ್ರೆಡ್ನ ಯೂಸ್ ಮಾಡಿದ್ದೀನಿ. ಮತ್ತು ಈ ಫ್ಲವರ್, ಇದೇನು ಫ್ಲವರ್ ಬಂದಿದೆಯಲ್ಲ ಇಲ್ಲಿ, ಈ ಔಟ್ಲೈನ್ಗೆ ಮತ್ತು ಥ್ರೆಡ್ನ ಯೂಸ್ ಮಾಡಿದ್ದೀನಿ. ಮತ್ತು ಇಲ್ಲಿ ಏನು ಚಿಕ್ಕದಾಗೆ ಬುಟ್ಟ ಬಂದಿದ್ದಾವಲ್ಲ ಬ್ಲೌಸ್ ಫುಲ್ಲು, ಅದಕ್ಕೆ ನಾನು ಥ್ರೆಡ್ನ ಯೂಸ್ ಮಾಡಿದ್ದೀನಿ ಅಷ್ಟೇ. ಜಾಸ್ತಿ ಹೇಳಬೇಕು ಅಂದರೆ ಇದ್ರಲ್ಲಿ ಥ್ರೆಡ್ ಏನೂ ಯೂಸ್ ಮಾಡಿಲ್ಲ ನಾನು. ಯಾಕೆ ಅಂತಂದರೆ ಆ ಶೇಡಲ್ಲಿ ಜರಿ ಥ್ರೆಡ್ ಸಿಗೋದೇ ತುಂಬ ರೇರು ಹೇಳಬೇಕು ಅಂತಂದರೆ. ಸೊ ಅದಕ್ಕೋಸ್ಕರ ನಾನು ಏನು ಆ ಜರಿನ ಏನೂ ಯೂಸ್ ಮಾಡಿಲ್ಲ. ಜಸ್ಟು ಹ್ಯಾಂಡ್ ವರ್ಕಲ್ಲಿ ಜಾಸ್ತಿ ಬೀಡ್ ವರ್ಕ, ಥ್ರೆಡ್ ವರ್ಕ್ ಅಂದರೆ ಜಾಸ್ತಿ ಜರಿ ಯೂಸ್ ಮಾಡಿ ವರ್ಕ್ ಮಾಡ್ತಾರೆ ಅಷ್ಟೇನೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಸ್ಲೀವ್ಸು ಕೂಡ ಅಷ್ಟೇನೆ, ಎರಡೂ ಶೇಪಲ್ಲೂ ಅಂದರೆ ಎರಡೂ ಸ್ಲೀವ್ಸ್ಗೂ ಕೂಡ ಈ ಥರ ಬುಟ್ಟನ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇದ್ರ ಪ್ರೈಸ್ ಬಂದುಬಿಟ್ಟು ವಿತ್ ಸ್ಟಿಚಿಂಗು ಸೇರಿಬಿಟ್ಟು ನಿಮಗೆ 1850 ರುಪೀಸ್ ಆಗುತ್ತೆ ನಿಮಗೆ. ಅಂದರೆ design with stitching normal thread ಪೈಪಿಂಗೇ ಕೊಟ್ಟಿದ್ದೀನಿ ಹೇಳಬೇಕು ಅಂತಂದರೆ. ಮತ್ತು ಇದು ಕೂಡ ಸೇಮ್ ಶೇಪಲ್ಲಿ ಬರುತ್ತೆ ನಿಮಗೆ. ಅಂದರೆ ಅವರು ಕಸ್ಟಮರ್ ಹೇಳಿದರು ಇದೇ ಶೇಪಲ್ಲಿ ಬೇಕು ಅಂತ ಹೇಳಿಬಿಟ್ಟು. ಸೇಮ್ ಅದರಲ್ಲಿ ಎಕ್ಸ್ಟ್ರಾ ಏನಿದೆ, ನಾನೇನು ಕ್ಲಾತ್ ಏನು ಹಾಕಿಲ್ಲ ಇದು ಪೈಪಿಂಗಿಗೆ. ಏನೋ ಅಂತಂದರೆ ಅವ್ರು ಜಿಗ್ಜಾಗ್ ಮಾಡೋಕ್ಕೆ ಹೇಳಿದ್ರಲ್ಲ, ಸ್ವಲ್ಪ ಕಟಿಂಗ್ ಹೋಗುತ್ತೆ. ಯಾಕಂದರೆ ಇದೇನು ಸ್ಟ್ರೈಟ್ ಕಟ್ ಮಾಡ್ಕೊಳ್ಳೋದು, ಏನು ಕ್ರಾಸಲ್ಲಿ ಏನು ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಕೆಳಗಡೆ ಥ್ರೆಡ್ ಪೈಪಿಂಗ್ ಮಾಡೋಕ್ಕೆ. ಸೊ ಅದಕ್ಕೋಸ್ಕರ ನಾನೇನು ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೊಂಡಿಲ್ಲ. ಜಿಗ್ಜಾಗ್ ಮಾಡೋಕ್ಕೆ ಸ್ಟ್ರೈಟ್ ಕಟಿಂಗ್ ಬೇಕಲ್ವ, ಸೊ ಅದಕ್ಕೋಸ್ಕರ ಆ ಕ್ಲಾತನ್ನೇ ಯೂಸ್ ಮಾಡಿದ್ದೀನಿ ಅಷ್ಟೇ. ಇದರಲ್ಲಿ ಹೇಳಬೇಕು ಅಂದರೆ ಇವ್ರ ಕ್ಲಾತಲ್ಲಿ ಎಕ್ಸ್ಟ್ರಾ ಬಟ್ಟೆ ಅಂತ ಏನೂ ಉಳಿದಿಲ್ಲ, ಕರೆಕ್ಟಾಗಿ ಅವ್ರ ಬ್ಲೌಸಿಗೆ ಕರೆಕ್ಟಾಗಿ ಆಗಿದೆ ಪೀಸು. ಹಾಗಾದರೆ ನಮಗೂ ಕೂಡ ಖುಷಿ ಇರುತ್ತೆ ಈ ಪೀಸ್ ಜಾಯಿಂಟ್ ಮಾಡಿ ಹೊಲಿಯೋ ಥರ. ಅಂದರೆ ಸ್ಲೀವ್ಸ್ಗಂತೂ ಎಲ್ಲ ಬ್ಲೌಸ್ಗಳಿಗೂ ಬಂದೇ ಬರುತ್ತೆ ಸ್ಲೀವ್ಸ್ಗೆ. ಅದು ಬಿಟ್ಟು ಎಕ್ಸ್ಟ್ರಾ ಎಲ್ಲನೂ ಜಾಯಿಂಟ್ ಮಾಡಬೇಕು ಹೊಲಿಬೇಕು ಅಂದರೆ ಅಷ್ಟೊಂದು ಅದು ಹೊಲಿಯೋ ಕೂತಾಗಿರೋ ಖುಷಿನೇ ಇರೋದಿಲ್ಲ ಫಿನಿಶ್ ಮಾಡೋ ಅಷ್ಟರೊಳಗಡೆ. ನನಗೆ ಇವ್ರ ಬ್ಲೌಸ್ ಹೊಲಿಬೇಕಾದ್ರೆ ತುಂಬಾ ಖುಷಿ ಆಯಿತು. ಯಾಕೆ ಅಂತಂದರೆ ಎಲ್ಲೂ ಪೀಸ್ ಬಿದ್ದಿಲ್ಲ ಸ್ಲೀವ್ಸ್ಗೆ ಅಷ್ಟು ಬಿಟ್ಟರೆ ಇನ್ನೆಲ್ಲೂ ಗ್ರಾಸ್ ಬೆಲ್ಟ್ ಪಟ್ಟಿಗೆ ಎಲ್ಲ ಕರೆಕ್ಟಾಗಿ ಪೀಸ್ ಆಯಿತು ನನಗೆ. ಸೊ ಇನ್ನೂ ಇದ್ದಾವೆ ಡಿಸೈನ್ಗಳು. ಇವತ್ತಿನ ಕಮಿಟ್ಮೆಂಟ್ ಡಿಸೈನ್ಗಳನ್ನ ತೋರಿಸ್ಬೇಕು ಅಂತ ಇದ್ದೆ, ಬಟ್ ವೀಡಿಯೋ ಜಾಸ್ತಿ ಲೆಂತ್ ಆಗಿಬಿಡುತ್ತೆ ನಿಮಗೆ. ಅದನ್ನೆಲ್ಲನೂ ಫಿನಿಶ್ ಮಾಡಿ ಇಟ್ಬಿಟ್ಟು ನಿಮಗೆ ನಾಳೆ ಇವತ್ತಿನ ಡಿಸೈನ್ಗಳನ್ನ, ಇವತ್ತೇನು ಕೊರಿಯರ್ ಆಗ್ತಾ ಇದ್ದಾವೆ ಆ ಡಿಸೈನ್ಗಳು ಎಲ್ಲ ಅಪ್ಡೇಟು ಕೂಡ ನಿಮಗೆ ನಾಳೆ ಸಿಗುತ್ತೆ. ಇವತ್ತು ಆಗಲ್ಲ, ಕರೆಂಟ್ ಬೇರೆ ಇಲ್ಲ ನಿಮಗೆ ತೋರಿಸ್ಲಿಕ್ಕೆ. ಸೊ ಅದಕ್ಕೋಸ್ಕರ ಇಷ್ಟ ಇವತ್ತಿನ ವಿಡಿಯೋ. ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗನೆ ಬರುತ್ತೆ. ಆಗ ನನ್ನ ಒಂದು ವಿಡಿಯೋನ ಬೇಗನೆ ನೋಡ್ಬೋದು. ಬೇಗ ಆಗದೇ ಇದ್ದರೂ ಸಹ ನಿಮಗೆ ಸಿಗುವಂತಹ 5-10 ನಿಮಿಷ ಟೈಮಲ್ಲಿ ನನ್ನ ಒಂದು ವಿಡಿಯೋನ ನೋಡಿ.
ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ಒಂದು ಐಡಿಯಾ ಬರುತ್ತೆ, ಯಾವ ಥರ ಬ್ಲೌಸ್ಗಳಿಗೆ ಯಾವ ಥರ ಡಿಸೈನ್ಸ್ನ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅಷ್ಟೇನೆ. ಸೊ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇನ್ಮೇಲಿಂದ ಡೈಲಿ ವೀಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಅಷ್ಟೇನೆ ಇವತ್ತಿನ ವೀಡಿಯೋ ಇಷ್ಟೇನೆ. ಕರೆಂಟ್ ಇದ್ದಿದ್ದರೆ ಇನ್ನು ಇವತ್ತಿನ ವೀಡಿಯೋ ಫುಲ್ಲಾಗಿ ತೋರಿಸ್ತಾ ಇದ್ದೆ, ಯಾಕೆಂದರೆ ಕರೆಂಟ್ ಬೇರೆ ಇಲ್ಲ, ಯಾವಾಗ ಬರುತ್ತೋ ಗೊತ್ತಿಲ್ಲ. ಹೇಳಿದ್ನಲ್ಲ 1.5-2 ಗಂಟೆ ಮೇಲೆ ಆಯಿತು ಕರೆಂಟ್ ಹೋಗ್ಬಿಟ್ಟು. ಸೊ ಅದಕ್ಕೋಸ್ಕರನೇ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ವೀಡಿಯೋ, ಹೊಸ ಡಿಸೈನ್, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡಿ. ಸೊ ಇಷ್ಟೇ ಇವತ್ತಿನ video. Tata, bye bye, take care.